Friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಿನ್ನೆ ಬ್ಲಡ್ ಟೆಸ್ಟ್ ಮಾಡ್ಸೋಕ್ಕೆ ಬಂದಿದ್ದಾಗ ನಿನ್ನೆ ಹೋಗೋಕ್ಕಾಗಲಿಲ್ಲ. ಸೊ ಮಳೆ ಸಿಕ್ಕಾಪಟ್ಟೆ ಬರ್ತಾಯಿತ್ತು, ಅದಕ್ಕೆ ನಮ್ಮಮ್ಮ. ಸೊ ಇವಾಗ ಸಂಜೆ ಆಗಿದೆ. ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗ ಶಿವ ಅವ್ರು ಬಂದಮೇಲೆ ಮನೆಗೆ ಹೊರಡಬೇಕು. ಸೊ ನಮ್ಮನೇಲಿ ಲವ್ ಬರ್ಡ್ಸ್ ಸಾಕ್ತಾ ಇದ್ದಾರೆ. ಸೊ ಇದನ್ನ ಹಿಡ್ಕೊಂಡು ಆಟ ಆಡಿಸೋ ಸಾಹಸ ಅಂತೂ ನಾನು ಮಾಡಿಲ್ಲ. ಅಕ್ಕಂಗೆ ಕೈ ಕುಕ್ಬಿಟ್ಟು ಗಾಯ ಮಾಡಿಬಿಟ್ಟೈತೆ, ಅದಕ್ಕೆ ನಾನು ಆ ಸಾಹಸಕ್ಕೆ ಹೋಗಿಲ್ಲ. ಅನಿತಕ್ಕಂಗೆ ಪ್ರಾಣಿ ಪಕ್ಷಿ ಅಂದರೆ ಸೇಮ್ ನನ್ನ ಥರನೇ ಕ್ರೇಜು. ಸೊ ಇದು ಬ್ಲೂ ಕಲರ್ದು 4 ಇತ್ತು ಹೊಟ್ಟು. ಬ್ಲೂ ಕಲರ್ದು 2, ಮಾಮೂಲಿ ಗ್ರೀನ್ ಕಲರ್ದು 2 ಇತ್ತು. ಬ್ಲೂ ಕಲರ್ದು ನಮ್ಮ ಪಾಪ ಆಟ ಆಡ್ಸೋಕೆ ಹೋಗಿ ಬಿಟ್ಬಿಟ್ಟಿದ್ದಾನೆ. ಸೊ ಇವಾಗ ಅದು ಒಂಟಿ ಆಗಿಬಿಟ್ಟಿದೆ, ಅದಕ್ಕೆ ಇನ್ನೊಂದು ತಂದು ಬಿಡಬೇಕು. ಸೊ ಇವಾಗ ಮಳೆ ಬರೋ ಟೈಮ್ ಆಯಿತು, ಅದಕ್ಕೋಸ್ಕರ ಒಳಗಡೆ ತಂದು ಇಟ್ಟಿದ್ದಾರೆ. ಸೊ ಇದಕ್ಕೆ ಫುಡ್ ಏನಪ್ಪ ಅಂದರೆ ನವಣೆ. ನವಣೆನ ಜಾಸ್ತಿ ತಿನ್ನುತ್ತಂತೆ, ನವಣೆನ ಹಾಕಿದ್ದಾರೆ. ಸೊ ನಮ್ಮನೇಲಿ ಇವಾಗ ಲಕ್ಕಿ ಮತ್ತು ಲವ್ ಬರ್ಡ್ಸ್. ನಮ್ಮನೇಲಿ ಬೆಕ್ಕು ಪ್ರೆಗ್ನೆಂಟ್ ಆಗಿದೆಯಲ್ಲ, ಅದಕ್ಕೆ ಡೆಲಿವರಿ ಆದಮೇಲೆ ಒಂದು ಮರಿ ತಗೊಬಂದು ಬಿಡಬೇಕು ಇಲ್ಲಿಗೆ. ಹನಿ ಆಗ್ತಾ ಇದೆಯಾ ಅಲ್ಲೇ?
ಬಟ್ ಇಲ್ಲಿ ಮಾವಿನಕಾಯಿ ಗಿಡ, ಮಾವಿನಕಾಯಿ ಬುಟ್ಟಿ.
ಲಕ್ಕಿ ಲಕ್ಕಿ ಬಾಯ್ಲಿ ಬಾಯ್ಲಿ ಬರಲ್ವಾ? ಬಾಯ್ಲಿ. ಅವನಿಗೆ ನಾವೇನಾದ್ರು ಹೊರಗಡೆ ಬಂದ್ರೇನೆ ಒಂಥರ. ಆಲೇ ಮಳೆ ಹನಿ ಆಗ್ತಾ ಇದೆ.
I
so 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 ಹನಿ ಆಗ್ತಾ ಇದೆ.
Oh my God.
so ನಾನು ಶಿವರ್ ಬಂದಮೇಲೆ ಹೋಗಬೇಕು ಅಂತ ಅಂದ್ಕೊಂಡೆ, ನಿನ್ನೆ ಮಳೆ ಬಂದ್ಬಿಡ್ತು. ನಮ್ಮ ಮನೇಲಿ ಮಂಗಳಾರತಿ ಮಾಡಿದ್ರು, ಇಷ್ಟೊತ್ತಲ್ಲಿ ಹೋಗ್ತೀಯಾ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಹಾಗಾಗಿ ಹಾಗೆ ಉಳ್ಕೊಂಡ್ಬಿಟ್ಟೆ. ಸೊ ಇವಾಗ ಶಿವರ್ ಬರೋಷ್ಟರಲ್ಲಿ ನಾನು ಕೂಡ ರೆಡಿ ಆಗಬೇಕು. ಸೊ ನಮ್ಮ ಅಮ್ಮನ ಕೈಲಿ ತಲೆಗೆ ಸ್ವಲ್ಪ ಎಣ್ಣೆ ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತಲೆಗೆ ಸ್ವಲ್ಪ ಎಣ್ಣೆ ಹಾಕಿಸ್ಕೋಬೇಕು. ಅಲ್ಲೇ ಹನಿ ಆಗ್ತಾಯಿದೆ, ಆದರೂ ತೋಟದೊಳಗಡೆ ಬಂದೆ. ಸೊ ಸಂಜೆ ಆಯಿತು ಅಂದರೆ ಸಾಕು, ಮಳೆ ಮಳೆ ಮಳೆ. ಸಂಜೆ ಆದರೆ ಸಾಕು ಮಳೆ ಮಳೆ ಮಳೆ. ಅಲ್ಲೊಂದು ಜೋಳ ಕೂಡ ಬಿಟ್ಟಿದೆ. ಚಂದು ಟೈಮ್ ಆಯಿತು, ಇನ್ನು ಅರ್ಧ ಗಂಟೆ ಐತೆ.
ಛತ್ರಿ ಇಲ್ವಾ? ಸೊ ಮೆಹಂದಿ ಸೊಪ್ಪು. ನನಗಂತೂ ಇವತ್ತು ಇದ್ದಕ್ಕಿದ್ದಂಗೆ ಹೊಸ ಸಿಮ್ಟಮ್ಸು, ಕಾಲು ಪಾದ ಉರಿ ಬರೋಕ್ಕೆ ಸ್ಟಾರ್ಟ್ ಆಗಿದ್ದೆ ಬೆಳಗ್ಗೆಯಿಂದ. ನಮ್ಮ ಲಕ್ಕಿನ ಬಂದ್ಬಿಟ್ಟ ತೋಟದ್ರೊಳಗಡೆ. ಸೊ ಕಾಲ್ದು ಪಾದ ಉರಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಒಳ್ಳೆ ಏನೋ ಒಂಥರ ಸುಡೋ ನೆಲದಲ್ಲಿ ನಡೀತೀವಲ್ಲ ಆ ಥರ ಫೀಲ್ ಆಗ್ತಾಯಿತ್ತು. ಸೊ ಮಳೆ ಜೋರಾಗಿ ಬಂದ್ಬಿಡ್ತು. ಫ್ರೆಂಡ್ಸ್, ಮನೆ ಒಳಗಡೆ ಉಂಟಾಗ ಒಳ್ಳೆ ತೋಪ ಆದಂಗೆ ಆಗ್ಬಿಟ್ಟೈತೆ ಇವಾಗ. ಮಳೆ ಬಂದ್ರೇ ಒಂದು ಖುಷಿ, ಬಟ್ ಏನಾರು ಕೆಲಸ ಇದ್ದ ಟೈಮಲ್ಲಿ ಬಂದಾಗ ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ಬಟ್ ಮಳೆ ಬಂದರೆ ಫುಲ್ ಖುಷಿ. ಮಳೆ ಬಂದಮೇಲೆ ಲಕ್ಕಿನೂ ಓಡ್ ಬರ್ತಾ ಇರೋದು, ಅದೆಲ್ಲ ಗೊತ್ತಾಗತ್ತೆ. ಮಳೆ ಬಂದಮೇಲೆ ನಾನು ಮನೆಗೆ ಸೇರ್ಕೋಬೇಕು, ಇಲ್ಲ ನೆಂದೋಗ್ಬಿಡ್ತೀನಿ ಅಂತೆಲ್ಲ ಗೊತ್ತಾಗುತ್ತೆ ಅವನಿಗೂ. ಸೊ ಚಂದನ ಭರತನಾಟ್ಯಂಗೆ ಹೋಗೋಕ್ಕೆ ರೆಡಿ ಆಗಿದ್ಲು. ಸೊ ಅವಳಿಗೆ ಶನಿವಾರ ಭಾನುವಾರ ಕ್ಲಾಸ್ ಇರುತ್ತೆ ಅಲ್ವಾ, 5:30ಗೆ ಇರುತ್ತೆ. ಸೊ ರೆಡಿ ಆಗಿದ್ಲು. ಅಷ್ಟರಲ್ಲಿ ಮಳೆ ರಾಯ ಎಂಟ್ರಿ ಕೊಟ್ಟಿದ್ದಾರೆ. ಇವಾಗ ನಾವು ಚಂದನಕ್ಕೆ ಬೇಡ ಸ್ಕಿಪ್ ಮಾಡಿಬಿಡವ ಅಂದರೆ ಸಾಕು, ಹಾಂ ಸ್ಕಿಪ್ ಮಾಡಿಬಿಡವ ಅಂದರೆ ಸಾಕು, ಆರಾಮಾಗಿ ಮಾಡಿಬಿಡ್ತಾಳೆ. ಸೊ ನಮ್ಮ ಗಾಡಿ ಮೇಲೆ ಕುತ್ಕೊಂಡೆ. ಫ್ರೆಂಡು ಇವಾಗ ಮದನನ್ನು ಕೂಡ ಇವಾಗ ಮಾರ್ನಿಂಗ್ ಟೈಮ್ ಬ್ಯುಸಿ ಆಗಿಬಿಡ್ತಾನೆ ಅವನು, ಕರಾಟೆ ಕ್ಲಾಸ್ಗೆ ಹೋಗ್ತಾ ಇದ್ದಾನೆ. ಹೆಂಗಪ್ಪ ಅಂದರೆ ನಮ್ಮ ಮನೇಲಿ ಜೋಕು, ಸುಮ್ಮನೆ ಅವನು ಹುಚ್ಚು ಬಂದರಂಗೆ ಕರಾಟೆ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಅವಳ ಪಾಡ್ಗೆ ಅವಳು ಭರತನಾಟ್ಯಮ್ದು ಸ್ಟೆಪ್ಗಳು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಯಾರು ಹೊಸಬ್ರು ನೋಡಿದಾಗ ಇದೇನಪ್ಪ ನಿಂತಿದ್ದ ಜಾಗದಲ್ಲೇ ಹಿಂಗೆ ಕುಣಿತಾ ಇದ್ದಾರೆ ಅಂತ ಅನ್ಕೋಬಿಡ್ಬೋದು. ಆ ಥರ ಯಾವಾಗ ನೋಡಿದ್ರು ಸ್ಟೆಪ್ಗಳು ಹಾಕ್ತಾನೆ ಇರ್ತಾರೆ. ನಮ್ಮದು ಚಂದದಂತೂ ಹೆವಿ, ಯಾವಾಗಲೂ ಸ್ಟೆಪ್ಗಳು ಅದು ಇದು ಹಾಕ್ತಾನೆ ಇರ್ತಾಳೆ. ಈಗ ಮದನನ್ನ ಕರಾಟೆಗೆ ಸೇರಿಸಿರೋದಕ್ಕೆ ಅವನು ಕೂಡ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾನೆ. ಸೊ ಇವತ್ತಿಂದು ಶಿವೋರ್ ಬರೋಷ್ಟರಲ್ಲಿ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಶಿವೋರ್ ಬಂದಮೇಲೆ ಹೊರಡಬೇಕು. ಆಲ್ಮೋಸ್ಟ್ ಅವ್ರು ಬರೋದು 8:30 9 o'clock ಆಗುತ್ತೆ.
ಬಟ್ ನಾನು ಗಾಡಿ ಆದಷ್ಟು ಓಡಿಸ್ತಾ ಇಲ್ಲ, ಅವರೇ ಗಾಡಿನೂ ತೊಗೊಂಡೋಗಿದ್ದಾರೆ. ಹಂಗಾಗಿ ನಾನು ಹೋಗೋಕ್ಕಾಗಲಿಲ್ಲ. ಅವ್ರು ಬಂದಮೇಲೂ ನಂಗೊಂದು ಸ್ವಲ್ಪ ಕೆಲಸಗಳಿತ್ತು, ಹಾಗಾಗಿ ಒಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಮಂತ್ಸ್ ರನ್ನಿಂಗಲ್ಲಿ ಎಷ್ಟು ಪಿಂಪಲ್ ಬಂದಿತ್ತು ಅಂದರೆ ಅಷ್ಟಿಷ್ಟಲ್ಲ, ಇಲ್ಲೆಲ್ಲ ಬರೀ ಪಿಂಪಲ್ ಕಲೆಗಳು, ಪಿಂಪಲ್ ಕಲೆಗಳು, ಕಲೆಗಳು ಹೋಗಿದೆ, ಪಿಂಪಲ್ ಕೂಡ ಹೋಗಿದೆ. ಒಂದೊಂದು ಬರ್ತಾಯಿತ್ತು. ನನಗೆ ಪ್ರೆಗ್ನೆನ್ಸಿಲ್ಲ ಪಿಂಪಲ್ ಬಂದಿರೋದು, ಯಾವ ಟೈಮಲ್ಲಿ ಪಿಂಪಲ್ ಬರ್ತಾ ಇರಲಿಲ್ಲ, ಬಟ್ ಎಲ್ಲ ಕಮ್ಮಿ ಆಗಿದೆ. ಸೊ ಪಿಂಪಲ್ ಮುಖಕ್ಕೆ ಕೇರ್ ಮಾಡದೇ ಇದ್ರೇ ನನ್ನ ಮುಖ ಒಂಚೂರು ಇವಾಗ ನೋಡೋಂಗೈತೆ. ಮುಖಕ್ಕೆ ಕೇರ್ ಮಾಡಿದಾಗಲೇ ನನ್ನ ಮುಖ ಹಂಗೆ ಆಗೋದು. ಇವಾಗ ಏನು ಕೇರ್ ಮಾಡ್ತಾಯಿಲ್ಲ, ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಇವಾಗ ಒಂದು ಸ್ವಲ್ಪ ಹೇರ್ ಕೇರ್ ಮಾಡಬೇಕು. ಹೇರ್ ಫುಲ್ಲು ತಿನ್ನಾಗ್ಬಿಟ್ಟಿದೆ. ಬಟ್ ಈ ಟೈಮಲ್ಲಿ ಹೇರ್ ಕಟ್ ಮಾಡ್ಸೋಂಗಿಲ್ವಂತೆ, ಶಿವರು ಕೂಡ ಕಟ್ ಮಾಡ್ಸೋಂಗಿಲ್ವಂತೆ, ನಾನು ಕೂಡ ಕಟ್ ಮಾಡ್ಸೋಂಗಿಲ್ಲ. ನಮ್ಮ ಕಡೆ ಪ್ರೆಗ್ನೆನ್ಸಿಲಿ ಹುಡುಗರು ಕೂಡ ಗಡ್ಡ ಮತ್ತು ಹೇರ್ ಕಟ್ ಮಾಡಿಸಲ್ಲ. ಸೊ ಶಿವವ್ರ ಮನೆಯಲ್ಲೂ ಕೂಡ ಅದೇ ಥರ ಹೇರ್ ಕಟ್ ಮತ್ತು ಗಡ್ಡ ತೆಗ್ಸಲ್ಲ. ಆ್ಯಂಡ್ ನಾವು ಕೂಡ ಹೇರ್ ಕಟ್ ಮಾಡಿಸೋಂಗಿಲ್ಲ. ಆ್ಯಂಡು ಎಲ್ಲರೂ ಹೇಳ್ತಿದ್ದಾರೆ ಐಬ್ರೋನು ಕೂಡ ಮಾಡ್ಸೋಂಗಿಲ್ಲ ಅಂತ. ಸೈನ್ಸ್ ಪ್ರಕಾರ ಹೋಯ್ತು ಅಂತಂದರೆ ಐಬ್ರೋನ ಮಾಡಿಸ್ಬಾರ್ದು, ಯಾಕಂದರೆ ಇಲ್ಲೆಲ್ಲ ಸೆನ್ಸಿಟಿವ್ ನರಗಳೆಲ್ಲ ಇರುತ್ತೆ ಅಲ್ವಾ, ಅದು ಹೇಳ್ದಂಗೆ ಆಗುತ್ತೆ, ಅದು ಪಾಪಗೂ ಕೂಡ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಐಬ್ರೋನು ಕೂಡ ಮಾಡಿಸೋದು ಅಷ್ಟು ಸೇಫ್ ಅಲ್ಲ. ಸೊ ಹಾಗಾಗಿ ನಾನೇನು ಐಬ್ರೋನ್ ಮಾಡಿಸ್ತಾಯಿಲ್ಲ. ಇವಾಗ ನನ್ನ ಐಬ್ರೋ ಹೆಂಗಿದೆ, ಸೊ ನಾನು ಏನಾದ್ರು ಮಾಡಿಸ್ಲಿಲ್ಲ ಅಂತಂದರೆ ಸೀರಿಯಸ್ಲಿ ತುಂಬ ಗ್ರೋತ್ ಆಗಿಬಿಡುತ್ತೆ. ನಂದು ಐಬ್ರೋ ಇಲ್ಲ ಅಂದ್ರೂ ಇಲ್ಲಿಂದ ಹಿಡಿದು ಆ್ಯಂಡ್ ಇಲ್ಲಿವರೆಗೂ ಬರುತ್ತೆ ಫುಲ್ಲು ಐಬ್ರೋ. ಆ್ಯಂಡ್ ಇಲ್ಲಿ ನನಗೆ ಸ್ಟಿಕ್ಕರ್ ಕೂಡ ಹಾಕೋಕ್ಕಾಗಲ್ಲ, ಅಷ್ಟು ಐಬ್ರೋ ಬರುತ್ತೆ. ನನಗೆ ಐಬ್ರೋ ತುಂಬ ಗ್ರೋತ್ನಿಂಗಿದೆ. ನಾನೇ ಆದಷ್ಟು ಚಿಕ್ಕದಾಗಿ ಮಾಡಿ ಚಿಕ್ಕದಾಗಿ ಮಾಡಿ ಅಂತ ಚಿಕ್ಕದಾಗಿ ಮಾಡಿಸ್ಕೊಳ್ತಾ ಇದ್ದೆ. ಇದೇ ನಾನು ಚಿಕ್ಕದಾಗಿ ಮಾಡಿಸಿರೋದು. ಇನ್ನೂ ಮಾಡಿಸ್ತೀನಿ ಅಂದರೆ ಇನ್ನೂ ದಪ್ಪದಾಗಿ ಮಾಡಿಸ್ಬೋದು. ಬಟ್ ಇವಾಗ ಐಬ್ರೋನು ಮಾಡ್ಸೋಂಗಿಲ್ಲ ಅಂತ ಹೇಳಿದಾರಲ್ಲ, ನಾನು ಸ್ಟಿಕ್ಕರ್ ಹಾಕೊಳ್ಳೋಕ್ಕೆ ನಾನೇ ಸ್ವಲ್ಪ ಸ್ವಲ್ಪ, ನನಗೂ ಮಾಡೋಕ್ಕೆ ಬರುತ್ತಲ್ವ, ನಾನೇ ಸ್ವಲ್ಪ ಸ್ವಲ್ಪ ತಗೊಳ್ತಾ ಇದ್ದೀನಿ. ಇದು ತುಂಬ ಗ್ರೋತ್ನಿಂಗ್ ಆಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ, ನನ್ನ ಪಾಪಕ್ಕಿಂತ ಏನು ಹೆಚ್ಚಲ್ಲ ಅಲ್ವಾ. ಹಾಗಾಗಿ ಸುಮ್ಮನೆ ಏನಾಗುತ್ತೋ ಹಂಗೆ ನ್ಯಾಚುರಲ್ಲಾಗಿ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇನ್ನೂ ಕೆಲವರು ಕೇಳಿದ್ರಿ, ನಾವು ಯೂಸ್ ಮಾಡ್ತಿರೋಂಥ ಪ್ರಾಡಕ್ಟ್ಗಳು ಮೇಕಪ್ನ ಈ ಟೈಮಲ್ಲಿ ಯೂಸ್ ಮಾಡ್ಬೋದಾ, ಆ್ಯಂಡ್ ನಾವು ಡೈಲಿ ವೇರ್ ಮಾಡ್ತಿದ್ದಂತಹ ಕ್ರೀಮ್ಗಳನ್ನ ಯೂಸ್ ಮಾಡ್ಬೋದಾ, ಆ್ಯಂಡ್ ಸಪ್ಲಿಮೆಂಟ್ ಬೇರೆ ಬೇರೆ ಇರುತ್ತಲ್ಲ ಅದನ್ನು ತೊಗೊಳ್ಬೋದಾ ಅಂತ ಹೇಳ್ತಾಯಿದ್ರಿ. ಇದನ್ನು ಕೇಳೋ ಅಂಥದ್ದು ಏನಿಲ್ಲ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ಡಾಕ್ಟರ್ನ ಹೋಗಿ ತೋರಿಸಿದ ತಕ್ಷಣ ಬೇರೆ ಟ್ಯಾಬ್ಲೆಟ್ಸ್ ತೊಗೊಳೋದನ್ನ ಸ್ಟಾಪ್ ಮಾಡಿಸೇ ಮಾಡಿಸ್ತಾರೆ. ಇವಾಗ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ಫೀವರ್ ಬಂತು ಅಂದ ತಕ್ಷಣ ಫೀವರ್ ಟ್ಯಾಬ್ಲೆಟ್ ಆಗಿರ್ಬೋದು, ಹೆಡ್ ಪೇನ್ ಬಂತು ಅಂದ ತಕ್ಷಣ ಹೆಡ್ ಪೇನ್ ಟ್ಯಾಬ್ಲೆಟ್ ಆಗಿರ್ಬೋದು, ಇದೆಲ್ಲ ನೀವು ಓನಾಗಿ ತೊಗೊಳಕ್ಕಾಗಲ್ಲ. ಯಾಕಂದರೆ ಡಾಕ್ಟರ್ ಸಜೆಷನ್ ಇಲ್ಲದಂತೆ ಅದು ತೊಗೊಳೋದು ತುಂಬ ತಪ್ಪು. ಅದ್ರ ಬಗ್ಗೆ ನೀವು ಸ್ವಲ್ಪ ಇನ್ನೂ ಜಾಸ್ತಿ ತಿಳ್ಕೊಬೇಕಂತ ಅನಿಸುತ್ತೆ.
ಡಾಕ್ಟ್ರ್ ಸಜೆಷನ್, ಇವಾಗ ಐರನ್ ಟ್ಯಾಬ್ಲೆಟ್ಸು, ಫೋಲಿಕ್ ಆಸಿಡ್ ಇವೆಲ್ಲ ಕೊಟ್ಟಿರ್ತಾರೆ. ಅದು ಇಷ್ಟು ಕಾಮನ್ ಪ್ರೆಗ್ನೆನ್ಸಿಗಳಲ್ಲಿ ನಮಗೆ ಬೇಕೇ ಬೇಕಾಗುತ್ತೆ. ನಮ್ಮ ಬಾಡಿ ರೆಸ್ಪಾನ್ಸ್ ಮಾಡಬೇಕು ಅಂದರೆ ಆ ಟ್ಯಾಬ್ಲೆಟ್ಸ್ ನಮ್ಗೆ ಬೇಕೇ ಬೇಕಾಗುತ್ತೆ. ಬಟ್ ನಿಮಗೆ ಪ್ರೆಗ್ನೆನ್ಸಿಲಿ ಏನಾದರೂ ಫೀವರ್, ಹೆಡ್ ಪೇನು ಈ ಥರ ಬೇರೆ ಬೇರೆ ಪ್ರಾಬ್ಲಮ್ಸ್ ಬಂತು ಅಂದಾಗ ನೀವು ಓನಾಗಿ ಮೊದಲು ತೊಗೊಳ್ತಾ ಇದ್ರಲ್ಲ ಟ್ಯಾಬ್ಲೆಟ್ಸು, ಹಂಗೆ ಯಾವುದಕ್ಕೂ ಕೂಡ ಟ್ಯಾಬ್ಲೆಟ್ಸ್ ತೊಗೋಬಾರ್ದು. ಡಾಕ್ಟರ್ ಸಜೆಷನ್ ಇಲ್ಲದಂತೆ ಏನು ಕೂಡ ತೊಗೋಬಾರ್ದು. ಅದು ಬೇಬಿ ಮೇಲೆ ತುಂಬ ಅಂದರೆ ತುಂಬ ಎಫೆಕ್ಟ್ ಆಗುತ್ತೆ. ಸೊ ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಪ್ಲಿಮೆಂಟ್ ತೊಗೋಬೋದಾ ಅಂತ ಕೇಳ್ತಾ ಇದ್ರಲ್ವ, ಅದಕ್ಕೆ. ಇನ್ನು ಮೇಕಪ್ ಅಂತೂ ಅಂತಂದರೆ ಅಷ್ಟೊಂದು ತೀರಾ ಡೇಂಜರ್ ಅಂತ ಅನ್ನೋಕ್ಕೂ ಆಗಲ್ಲ. ಸೊ ಸ್ವಲ್ಪ ಆದಷ್ಟು ಮೊದಲಿಗಿಂತ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗುತ್ತೆ. ಇನ್ನು ತೀರಾ ಅವಾಯ್ಡ್ ಮಾಡಬೇಕು ಅಂತಲೇ ಏನಿಲ್ಲ, ಅದಕ್ಕೂ ಇದಕ್ಕೂ ಏನೂ ಎಫೆಕ್ಟ್ ಏನೂ ಆಗಲ್ಲ. ಇನ್ನು ಕೆಮಿಕಲ್ ಪ್ರಾಡಕ್ಟ್ನ ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಇವಾಗ ಲೋಟಸ್ ಆಗಿರ್ಬೋದು, ಪಾನ್ಸ್ ಆಗಿರ್ಬೋದು, ಈ ಥರ ಡೈಲಿ ವೇರ್ ಕ್ರೀಮ್ಗಳನ್ನ ನೀವು ಯಾವ ರೀತಿ ಯೂಸ್ ಮಾಡ್ತಾಯಿದ್ರಿ ಅದೇ ರೀತಿ ಯೂಸ್ ಮಾಡ್ಬೋದು. ಇನ್ನು ಕೆಲವರು ಸ್ಕಿನ್ ವೈಟ್ನಿಂಗ್ ಕ್ರೀಮು ಆ್ಯಂಡ್ ಇನ್ನೂ ಬೇರೆ ಬೇರೆ ಥರ ಕ್ರೀಮ್ಗಳೆಲ್ಲ ಬರುತ್ತೆ. ಅದರಲ್ಲಿ ತುಂಬ ಅಂದರೆ ತುಂಬ ಕೆಮಿಕಲ್ಸ್ ಇರುತ್ತೆ. ಅದನ್ನು ಅವಾಯ್ಡ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಈ ಥರ ಡೈಲಿ ವೇರ್ ಕ್ರೀಮ್ ಇರುತ್ತಲ್ಲ, ಅದನ್ನೆಲ್ಲ ಮಾಡ್ಬೋದು. ಬಟ್ ಇನ್ನೂ ನೈಟ್ ವೇರ್ ಕ್ರೀಮ್ಗಳು ಬರುತ್ತಲ್ಲ, ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಅಂತೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲೇ 23 ಮಿನಿಟ್ಸ್ ಆಗೋಯ್ತು. ಸೊ ತುಂಬ ದಿನ ಆದಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿರೋದಕ್ಕೆ ಪಟ ಪಟ ಅಂತ ಮಾತಾಡ್ತಾಯಿದ್ದೀನಿ ನೋಡಿ. ಒಂಚೂರು ನಾನು ಆರಾಮಾಗಿರೋದಕ್ಕೆ ಪಟ ಪಟ ಅಂತ ಮಾತಾಡ್ತಿದ್ದೀನಿ. ವಿಡಿಯೋ ರೆಗ್ಯುಲರ್ ಮಾಡಿ ಮಾಡಿ ಅಂತ ಹೇಳ್ತಿರ್ತೀರ. ನಾನು ಏನಾದ್ರು ಒಂಚೂರು ಆರಾಮಾಗಿತ್ತು ಅಂತಂದರೆ ಇದೇ ರೀತಿ ನಿಮ್ಮ ತಲೆ ತಿಂತಾನೆ ಇರ್ತೀನಿ. ಸೊ ನನ್ನ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾಯಿರಿ. ಇವಾಗ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸೊ ನನ್ನ ಈ ಜರ್ನಿಲಿ ನೀವು ಕೂಡ ಇರಿ, ನನ್ನ ಆಗು ಹೋಗುಗಳನ್ನೆಲ್ಲ ನೀವು ನೋಡ್ಬೋದು. ನನಗೆ ಸಪೋರ್ಟಿವ್ ಆಗಿರಿ ಆ್ಯಂಡ್ ನನಗೆ ಗೊತ್ತಿಲ್ಲದಿರೋದನ್ನ ಸಜೆಷನ್ ಮಾಡಿ. ಯಾಕಂದ್ರೆ ಕೆಲವೊಂದು ಎಲ್ಲ ಗೊತ್ತು ಅನ್ನೋಕ್ಕಾಗಲ್ಲ, ಕೆಲವೊಂದು ಗೊತ್ತಿರಲ್ಲ ನನಗೂ. ನೀವು ಸಜೆಷನ್ ಮಾಡಿದ್ರೆ, ಯಾಕಂದರೆ ನೀವು ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಲ್ವಾ, ಸೊ ನೀವು ಸಜೆಷನ್ ಮಾಡಿದ್ರೆ ನಾನು ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ನಾನು ಕೂಡ ನನ್ನ ಲೈಫಲ್ಲಿ ಅದನ್ನು ಅಲೋ ಮಾಡಿಕೊಂಡು ಪರ್ಫೆಕ್ಟಾಗಿರೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಶುಗರ್ ಬರೋವರೆಗೂ ವೆಯ್ಟ್ ಮಾಡಬೇಕು. ಇವಾಗ ಅಷ್ಟರಲ್ಲೇ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡು ಸ್ವಲ್ಪ ನಂದು ಡೈರಿಲಿ ವರ್ಕ್ಗಳಿದೆ. ಆ ಡೈರಿ ವರ್ಕ್ನ ನನಗೆ 1 ಅವರ್ ಟೈಮ್ ಬೇಕು, ಅದು ಮುಗಿಸ್ಕೊತೀನಿ. ಸೊ ನಂದು ಬೇರೆ ಒಂದು ಹ್ಯಾಬಿಟ್ ಇದೆ, ಅದು ಅತಿ ಶೀಘ್ರದಲ್ಲಿ ನಾನು ನಿಮ್ಮ ಜೊತೆ ತಿಳಿಸ್ತೀನಿ. ಅದನ್ನು ನಾನು ಇದುವರೆಗೂ ಶಿವವ್ರ ಜೊತೆನೂ ಕೂಡ 1-2 ಟೈಮ್ಸ್ ಏನೋ ಹೇಳಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾರ ಜೊತೆನೂ ಶೇರ್ ಮಾಡಿಲ್ಲ. ಅದನ್ನು ಫುಲ್ಲು ಸಕ್ಸಸ್ ಆಗೋವರೆಗೂ ಹೇಳೋದು ಬೇಡ ಅಂತ. ಅದೇನಾದ್ರು ಸಕ್ಸಸ್ ಆಯಿತು ಅಂದರೆ ಸೀರಿಯಸ್ಲಿ ನನ್ನಷ್ಟು ಖುಷಿ ಪಡೋರಿಲ್ಲ. ನನಗೊಂದು ಹ್ಯಾಬಿಟ್ ಇದೆ, ಅದು ಡೈರಿಲಿ ಬರೆಯೋದು. ಬಟ್ ಅದಕ್ಕೆ ತುಂಬಾ ಸಪೋರ್ಟಿಂಗಾಗಿ ನನಗೆ ಯಾರಾದರೂ ಒಬ್ಬರು ಬೇಕೇ ಬೇಕು. ಅದನ್ನ ನಾನು ಪಬ್ಲಿಷ್ ಮಾಡಬೇಕು ಅಂತಂದರೆ ಅದಕ್ಕೆಲ್ಲ ತುಂಬ ಇನ್ವೆಸ್ಟ್ಮೆಂಟ್ ಬೇಕು. ಹಂಗಾಗಿ ಅದನ್ನ ಇನ್ವೆಸ್ಟ್ ಮಾಡುವಷ್ಟು ಕೆಪಾಸಿಟಿ ನನಗೆ ಇವಾಗ ಪ್ರೆಸೆಂಟ್ ಇಲ್ಲ. ಫ್ಯೂಚರಲ್ಲಿ ಒಂದಲ್ಲ ಒಂದು ದಿನ ಅದನ್ನ ನಾನು ಪಬ್ಲಿಷ್ ಮಾಡೇ ಮಾಡ್ತೀನಿ. ನನಗೆ ಇದರಲ್ಲಿ ಒಂದು ಒಳ್ಳೆಯ ಹೆಸರು ಬಂದೇ ಬರುತ್ತೆ ಅನ್ನೋ ಓವರ್ ಕಾನ್ಫಿಡೆನ್ಸ್ ನನಗಿದೆ. ಅದು ನಾನೇ ಚಾಲೆಂಜಿಂಗ್ ಮಾಡಬೇಕಾದ್ರೂ ಹೇಳ್ತೀನಿ, ಯಾರಿಗೆ ಬೇಕಾದರೂ ಚಾಲೆಂಜಿಂಗ್ ಮಾಡಿ ಹೇಳ್ತೀನಿ. ಫ್ಯೂಚರಲ್ಲಿ ಒನ್ ಡೇ ನಾನು ಅದನ್ನ ಪಬ್ಲಿಷ್ ಮಾಡೇ ಮಾಡ್ತೀನಿ. ಎಲ್ಲರೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಖುಷಿ ಪಡೋ ರೀತಿ ಮಾಡೇ ಮಾಡ್ತೀನಿ ಅಂತ ಆ ಹೋಪ್ ನನಗಿದೆ. ಸೊ ನಾನೊಂದು ಇಬ್ಬರು ಮೂರು ಜನ ವಿಚಾರಿಸಿದಾಗ ಇನ್ವೆಸ್ಟ್ಮೆಂಟ್ ಜಾಸ್ತಿ ಅಂತ ಗೊತ್ತಾದಾಗ ಸೊ ಅದನ್ನು ಸದ್ಯಕ್ಕೆ ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ನನ್ನ ಸೇವಿಂಗ್ಸಲ್ಲಿ ನಾನು ಅದನ್ನ ಕೂಡಿಟ್ಕೊಂಡು ನನ್ನ ಕೆಪಾಸಿಟಿ ಬಂತು ಅಂದಾಗ ಅದನ್ನ ಪಬ್ಲಿಷ್ ಮಾಡೇ ಮಾಡ್ತೀನಿ. ಅವಾಗ ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ. ಇವಾಗ ಅದರಲ್ಲಿ 1 ಅವರ್ 2 ಅವರ್ಸ್ ನನಗೆ ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡು ಬಂದುಬಿಡ್ತೀನಿ. ಸೊ ಅಷ್ಟರಲ್ಲಿ ಶಿವರು ಕೂಡ ಬರ್ತಾರೆ. ಸೊ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ಕೊಳ್ತೀನಿ. ಇವತ್ತೇ ವ್ಲಾಗನ್ನು ಎಂಡ್ ಮಾಡ್ಕೊಳ್ತೀನಿ ಶಿವವ್ರು ಬಂದಮೇಲೆ. ಸೊ ಇವಾಗ ಶಿವವ್ರು ಬರೋವರೆಗೂ ನಾನು ನನ್ನ ಕೆಲಸ ಮುಗಿಸ್ಕೊಳ್ತೀನಿ. ಸೊ ಅಷ್ಟರಲ್ಲಿ ಶಿವರು ಕೂಡ ಬರ್ತಾರೆ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಈ ತಕ್ಕ ಟವಲ್ ಹಿಡ್ಕೊಂಡು ಲವ್ ಬರ್ಡ್ಸ್ನ ಹಿಡ್ಕೊಟ್ಟೈತೆ, ಆದ್ರೆ ಭಯ ಆಯ್ತೈತೆ ಇದು.
ಕಚ್ಚಿ ಬಿಡುದು.
ಇದ್ರ ಮೂತಿ ನೋಡಿ ಕಚ್ಚೋಕೆ ನೋಡ್ತಾ ಇದೆ. ಅನಿತಕ್ಕ ಅವಾಗ ಅವಾಗ ಈ ಥರ ಹಿಡಿಯಕ್ಕೆ ಸಾಹಸ ಮಾಡಿ ಹಿಡಿಯುತ್ತೆ.
ಪುಟ್ಟಲ್ಲಿ ಬಾಯಿ ಹೆಂಗ್ ಓಪನ್ ಮಾಡ್ತಾರೆ ಪುಟ್ಟಿ?
ಬಿಡು, ನೀನ್ ಚಂದ್ರ ಬುದ್ಧಿ ಅಳಿಸ್ಬಿಡ ಅಲ್ಲಿ. ಅದು ಕೈ ಹುಡುಕ್ತಾ ಇದೆ ಕಚ್ಚಕ್ಕೆ.
ಹಂಗೆ ಅದು.
ಅವ ಅಲ್ಲಿ ಅಲ್ಲಿ. ಅಮ್ಮ ಕಚ್ಚುತ್ತೆ. ಫ್ರೆಂಡ್ಸ್, ಅದು ಇನ್ನೂ ಒಪ್ಕೊಂಡಿಲ್ಲ, ಅದು ಕುಕ್ಬಿಡುತ್ತೆ ಹಾಕೊಂಡು ಅಲ್ಲಿ.
ಏನ್ ಹಿಡಿತದೆ, ಏನ್ ಹಿಡಿತದೆ?
ಫ್ರೆಂಡ್ಸ್, ಅಕ್ಕ ಅಲ್ಲೇ ಕುಕ್ಕಿಸ್ಕತ್ತು. ಅಮ್ಮ ಅಲ್ಲೇ.
ಒಂದ್ಸತಿ ಹಣೆಗೆ ನನ್ನ ಕಚ್ಚಿಸ್ಬಿಡ್ತಾರೆ ತಲೆಬುಡ್ಗೆ.
ಅಮ್ಮ ಬೇಡ, ಅಲ್ಲಿ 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 ಅಮ್ಮ ಅಲ್ಲಿ, ನಂಗೆ ಭಯ ಆಯ್ತದೆ, ಹೋಗು.
ಅವ್ ತಡ ಕಚ್ಚ ಅಂತ ತಡಗ.
ಫ್ರೆಂಡ್ಸ್, ನಮ್ಮ ಅಪ್ಪಗೂ ಕಚ್ಚಿಸ್ತೈತೆ.
ಯೋ ಕಚ್ಚಿ ಬೇಡ. ಏ ಏ ಕಚ್ಚಿ
ಅಯ್ಯೋ,
ಏನು ಬಾಯಿನ ಯಾಕೆ ಕಚ್ತದೆ?
ಹಂಗ್ ಬಾಯಿಲೆ ಮಾಡ್ತಿಲ್ಲ ಕರ್ನಾಟಕ ಎತ್ತ ಕೂತ್ಕ.
ಫ್ರೆಂಡ್ಸ್, ಕಚ್ಚುತ್ತಿದ್ರು ನಮ್ಮ ಅಪ್ಪ ಏನು ಮಾತಾಡ್ತಾನೆ ಇಲ್ಲ.
ಇಲ್ಲಿ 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 ಹೆಂಗ್ ಅವ್ರ್ತಾಳೆ?
ಅಲ್ಲಿ ಫ್ರೆಂಡ್ಸ್, ಅಲ್ಲಿ ನೋಡಿ.
ನಾನು ನಳ್ಳಿ ಕಡೆ ಕಚ್ಚಿಸಿರ್ದಂಗೆ
ಫ್ರೆಂಡ್ಸ್, ನಮ್ಮ ಅಪ್ಪನ ಕೈ ನೋಡಿ ಹೆಂಗ್ ಮಾಡ್ತ. ಅದು ಕಚ್ಚುತ್ತಿಲ್ಲ ಕಣೆ ಅಣ್ಣಂಗೆ. ಅನಿ ಅಲ್ಲಿ ಅಣ್ಣಂಗ್ ಮಾತ್ರ ಕಚ್ಚುತ್ತಿಲ್ಲ, ಅದು ಕಾರ್ತಾ ಇರೋದಷ್ಟೇ.
ಕಾವರ್ತದೆ.
ಓ ಬಾಬಾ ಯಪ್ಪ. ಫ್ರೆಂಡ್ಸ್, ನನ್ಗೆ ಇಷ್ಟ ಅದ್ರ ಜೊತೆ ಆಟ ಆಡಕ್ಕೆ, ಬಟ್ ಅದು ಕುಕ್ಬಿಡುತ್ತೆ ಅಂತ ಭಯ. ಏ ಅಣ್ಣಂಗ್ ಕಚ್ಚುತ್ತಿಲ್ಲ.
ಅಯ್ಯೋ ಬೇಡ ಅಚ್ಚ ಅಚ್ಚ ಅಚ್ಚ. ಅವ್ವ ಬೇಡ ಕಣಮ್ಮ. ಅಯ್ಯೋ ಕಚ್ತಾ ಕೂತ ಮುಖನ್ಗೆ.
ಕಿವಿ ಕಚ್ಚಿಸ್ತೀರ. ಅಯ್ಯೋ, ಕೊತ್ತಿಯಲ್ಲಿ ಅಂತ ಅವನು.
ಕುನಾಂದು ಕುನಾಂದು ಬಡ್ಕೊಂಡು ನನ್ನ ಮಗು ಕಚ್ಚಿಸ್ಬಿಡತ್ತ.
ಕುಕ್ಕಿಸ್ಕಕ್ಕೂ ಮೊದ್ಲೇ ಹೋಗಿ ಕೂಡ ಕೊಡು. ಫ್ರೆಂಡ್ಸ್, ಅನಿತಾಕ ಕುಕ್ಕಿಸ್ಕೊಂಡ್ರು ಬಿಡುದಿಲ್ಲ, ಹಂಗೆ ಟವಲಲ್ಲಿ ಹಿಡ್ಕೊಂಡು ಹಿಡ್ಕೊಂಡು ಒಗ್ಗಿಸ್ಕೊಳಕ್ ಟ್ರೈ ಮಾಡ್ತಾ
ಸಣ್ಣ ಗಂಡು ಹುಳು, ಗಂಡು ಹುಳು ಇದು.
ಜಿಲ್ಲೆ ಜಿಲ್ಲೆ ಜಿಲ್ಲೆ.
ಇದ್ದಾರೆ, ಅದು ಒಕ್ಕತ್ತಾ ಇಲ್ಲ. ನಮ್ಮ ಮನೇಲಿ ಎಲ್ಲ ವಿಚಿತ್ರ ಪ್ರಾಣಿ ಪಕ್ಷಿ ಹುಚ್ಚರು ಇಲ್ಲಿರೋರೆಲ್ಲ.
ಗಂಡು ಅಲ್ಲ, ಮಗಿ ಕಿವಿ ಕಚ್ಚಿಸ್ತಾ ಇದ್ದಲ್ಲ.
ಅಲ್ಲಿ ಲಾಸ್ಟ್ ಅಲ್ಲಿ ಇರೋರು ಅದಕ್ಕೆ ಕಾರಣ ಕತ್ರು. ಪ್ರಾಣಿ ಪಕ್ಷಿ ಅಂದ್ರೆ ಅವರು ಹೆಚ್ಚು ಎಲ್ಲದಕ್ಕಿಂತ.
ನಗ್ತಾನೆ.
ನಮ್ಮ ಮನೇಲಿ ಯಾರಿಗೂ ಪ್ರಾಣಿ ಪಕ್ಷಿ ಇಷ್ಟ ಇಲ್ಲ ಅನ್ನಂಗಿಲ್ಲ. ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ, ನಮ್ಮಕ್ಕ, ನಮ್ಮಕ್ಕನ ಮಕ್ಕಳು, ನಾನು, ನಂಗೆ ಊಟ ಮಕ್ಳಿಗೂ ಇಷ್ಟ ಆದ್ರೆ ಸಾಕು. ಎಲ್ಲರೂ ಪ್ರತಿಯೊಬ್ರಿಗೂ ಇಷ್ಟ.
ಬಿಡ.
ಎಲ್ಲರೂ ಜೊತೆಲಿ ಇದ್ರೆ ಇದೇ ತರ ಗಿಲಿ ಗಿಲಿ ಅಂತಾರೆ, ಏನಪ್ಪಾ ಕಿಲಿ ಕಿಲಿ ಅನ್ನೋ ತರ ಸೌಂಡು.
ಅವರು ಸೋಮವಾರ ಮಾಡ್ತಾರಂತಲ್ಲಮ್ಮ.
ಲವ್ ಬರ್ಡ್ಸ್ಗಳ ಜೊತೆಗೆ ಇವ್ರು ಹೋಗ್ಬಿಟ್ಟವ್ರ ಜೊತೆಗೆ.
ಗಂಡು ಹುಳು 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 ಅಂತ.
ಸೋಮವಾರ ಮಾಡ್ತಾರಂತೆ ಹಬ್ಬ ಅಂತ. ಇವತ್ತು
ಸೊ ಜಾಸ್ತಿ
ನೀನ್
ನಿನ್ನೆಯಿಂದ ಹಬ್ಬ ಅಂತ
ಡಿಸ್ಟರ್ಬೆನ್ಸ್
ಉರ್ಲ, ನೀ
ಅವ್ರಿಗೆ.
ಇದೆ, ಹಾಗಾಗಿ
ರಾಜ ಕಂದ, ನೀನು ರಾಜ.
ಚಾಮುಂಡೇಶ್ವರ ಅಂತ ಅದೇನೋ ದೇವ್ರ ಹಬ್ಬ ಮಾಡ್ತಾರಂತೆ.
ವ್ಲಾಗನ್ನ ಕಂಟಿನ್ಯೂ ಮಾಡೋಣ.
ಹೋಗಪ್ಪ, ಹತ್ತದಕ್ಕಪ್ಪ.
ಇವತ್ತು ಎಲ್ಲರೂ ಮನೆಗೆ ಬೇಗ ಬಂದ್ಬಿಟ್ಟಿದ್ದಾರೆ.
ಬಿಡಿ ಬಿಟ್ರ
ರೀಸನ್ ಮಳೆ ಬಂದ್ಬಿಡ್ತು ಬೇಗ.
ಪುಟ್ಟಿ ಮರಿ ಇಕ್ತಾ,
ನಮ್ಮ ಅಪ್ಪರು ಬೇಗ ಬಂದ್ಬಿಟ್ಟಿದ್ದಾರೆ, ಮಳೆ ಬಂತಲ್ಲ, ಹಂಗಾಗಿ ಅಂಗಡಿ ಕ್ಲೋಸ್ ಮಾಡಿಬಿಟ್ರು.
ಪುಟ್ಟಿ ಮರಿ ಇಕ್ತಾ,
ನಿಮ್ ಒಪ್ಕೆನ ಹೆಂಗೆ ಅಂತ ಕೇಳ್ದೆ. ನನ್ಗಿನ್ನು ಮೂರ್ ಜನ ತಮ್ಮರು ತಮ್ಮವ.
ಮರಿ ಇಕ್ತಾ.
ಸ್ಪೀಡಾಗಿ ಹೋಗ್ಬಿಡ. ಫ್ರೆಂಡ್ಸ್ ಅವ್ರು ಬಂದರು,
ಚಿಕನ್ ಫ್ರೈಡ್ ರೈಸ್ ತಿಂತೀಯಾ?
ನಂಗೇನು ಬೇಡ,
ಏನು ಬೇಡ, ಏನು ಬೇಡ, ಹೋಗ್ಬೇಡದು.
ಬೇಕಂದ್ರೆ ನಾನೇ ಕೇಳ್ತೀನಿ ತಾನೆ. ಫ್ರೆಂಡ್ಸ್ ಅವ್ರು ಬಂದರು, ಹೋಗ್ತಾ ಇದ್ದೀವಿ. ಸೊ ನಾನು ಮನೆಗೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಬೇಗನೆ ಬಂದಿದ್ದಾರೆ.
ಹಾಲು
ಹಾಲು ಮನೇಲಿ ಆಯ್ತೋ ಇಲ್ವೋ ಗೊತ್ತಿಲ್ಲ.
ತಗೊಬಿಡು, ಒಂದು ಕಾಲು ಲೀಟ್ರು.
ಸರಿ ಬಿಡು, ಅಲ್ಲಿ
ಒಂದು ಕಾಲು ಲೀಟ್ರ್ ತಗೊಲ್ಲ.
ಹಳ್ಳಿ ಕಟ್ಟೆ ಹತ್ರ ತಗೊಳ್ಳೋದ ಬಿಡು. ಸೊ ಇವಾಗ ಬಂದರು, ಹೋಗ್ತಾ ಇದ್ದೀವಿ.
ಚಿಪ್ಸ್ ಗಿಪ್ಸ್ ಏನಾರು ಬೇಕಾ?
ಅಯ್ಯೋ, ಸೊ ನಮ್ಮ ಶಿವು ಅವರು ಬಂದಮೇಲೆ ನಮಗೆ ಬೇಕಾಗಿರುವಂಥದ್ದು ಅಂದರೆ ಹೋಗಾಗ ಹೇಳುತ್ತೆ, ಏನಾದರೂ ಬೇಕಾ ಏನಾದರೂ ಬೇಕಾ ಅಂತ ಕೇಳ್ತಾ ಇರುತ್ತೆ. ಇವತ್ತು ನನಗೆ ಏನೂ ತಿನ್ನೋ ಮೂಡಲ್ಲಿ ಇರಲಿಲ್ಲ, ಸೊ ಹಾಗಾಗಿ ಬೇಡ ಅಂತ ಅಂದ್ಕೊಂಡೆ. ಕೆಲವೊಂದಿಷ್ಟು ಸ್ನ್ಯಾಕ್ಸು ಅದು ಇದು ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತು RCB match ಇದೆಯಂತೆ, ಹೋಗ್ಬಿಟ್ಟು RCB match ನೋಡಬೇಕು ಅಂದ್ಬಿಟ್ಟು ಬೇಗ ಬೇಗನೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಶಿವು, ವ್ಲಾಗಲ್ಲಿ ಜಾಸ್ತಿ ನಾನೇ ಮಾತಾಡ್ತೀನಿ ಏನೋ ಕಂಪ್ಲೇಂಟ್ಸು, ನೀನು ಮಾತಾಡೋದೇ ಇಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ ಹ್ಞೂ
ಆಮೇಲೆ ಇನ್ನೊಂದೇನಪ್ಪ ಕೇಳಿರೋದು ಅಂದರೆ, ನೀವಿಬ್ಬರು ಜಗಳ ಆಡಲ್ವಾ ಅಂತ.
ಹ್ಞೂ
ಅದಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀಯಾ?
ಫ್ರೆಂಡ್ಸ್, ನಾನೇ ಹೇಳ್ತೀನಿ, ಅವ್ರು ಆಮೇಲೆ ಹೇಳ್ತಾರೆ. ಊರಿಗೆ ಹೋಗೋವರೆಗೂ ಇವತ್ತು ಮಾತಾಡ್ಕೊಂಡೇ ಹೋಗ್ತೀವಿ. ಜಗಳ ಅನ್ನೋದು it's common. ಯಾವುದೇ ರಿಲೇಷನ್ಶಿಪ್ಪಲ್ಲಾಗಿದ್ರು ಅಷ್ಟೇ, ಬ್ರದರ್ ಸಿಸ್ಟರ್ ಆಗಿರ್ಬೋದು, ಮದರ್ ಆ್ಯಂಡ್ ಡಾಟರ್ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಯಾವುದೇ ರಿಲೇಷನ್ಶಿಪ್ಪಲ್ಲಾದ್ರೂ ಒಂದಲ್ಲ ಒಂದು ಟೈಮು ಮನಸ್ತಾಪ ಅನ್ನೋದು ಬಂದೇ ಬರುತ್ತೆ. ಜಗಳಗಳು ಆಗೇ ಆಗುತ್ತೆ ಸಣ್ಣ ಪುಟ್ಟದ್ದು. ಬಟ್ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗದೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಮೊದಲು ಯಾವ ಥರ ಇದ್ವಿ ಆ ಥರ ಇತ್ತು ಅಂತಂದರೆ ಲೈಫ್ is beautiful ಅಂತಲೇ ಹೇಳ್ಬೋದು. ಸೊ ಜಗಳ ಆದಮೇಲೆ ನಾನೇ ಫಸ್ಟ್ ಮಾತಾಡಲಿ, ನಾನೇ ಫಸ್ಟ್ ಮಾತಾಡಲಿ ಅನ್ನೋ ಮೈಂಡ್ ಥಿಂಕಿಂಗ್ ಇಲ್ದಂತೆ, ಸೊ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಮಾತಾಡ್ಸ್ಕೊಂಡು ಹೋಯ್ತು ಅಂದರೆ ಲೈಫ್ is beautiful ಅನಿಸುತ್ತೆ. ಸೊ ನಮ್ಮಲ್ಲೂ ಅಷ್ಟೇ ಜಗಳಗಳು ಅವಾಗವಾಗ ಆಡ್ತಾ ಇರ್ತೀವಿ, ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ತುಂಬಾ ಜಗಳ ಆಡ್ತೀವಿ ಆ್ಯಕ್ಚುಲಿ. ಬಟ್ ಅದು ಯಾವುದನ್ನು ಕೂಡ ಒನ್ ಡೇವರೆಗೂ, ಫುಲ್ಲು ಒನ್ ಡೇವರೆಗೂ ಯಾವತ್ತೂ ಇಲ್ಲ. ಇದ್ದರೆ ಒಂದು half an hour, 1 hour ಅಷ್ಟೇ ಅಲ್ವಾ? ಬಾಯ್ ಬಿಟ್ಟು ಹೇಳು.
ಹಾಂ.
ಅವರು ಏರ್ಫೋನ್ ಹಾಕೊಂಡ್ಬಿಟ್ಟಿದ್ದಾರೆ, RCB ಮ್ಯಾಚ್ದು ವಾಯ್ಸ್ ಆದರೂ ಕೇಳಿಸ್ಕೋಬೇಕು ಅಂತ ಅಂದ್ಬಿಟ್ಟು, ಹಂಗಾಗಿ ಏನು ಮಾತಾಡ್ತಾ ಇಲ್ಲ. ಸೊ ಅವರು ವ್ಲಾಗಲ್ಲಿ ಮಾತಾಡ್ತಾರೆ, ಅವ್ರು ಕಮ್ಮಿ ಮಾತಾಡ್ತಾರೆ ಅಂತ ಏನಿಲ್ಲ, ಜಾಸ್ತಿನೇ ಮಾತಾಡ್ತಾರೆ. ಸ್ವಲ್ಪ ಕ್ಯಾಮ್ರಾ ಮುಂದೆ ಕಮ್ಮಿ ಮಾತಾಡ್ತಾರೆ ಅಷ್ಟೇ. ಇದನ್ನು ಕೆಲವೊಬ್ರು ಕೇಳ್ತಾ ಇದ್ರಿ, ಅದಕ್ಕೆ ಹೇಳಿದೆ ಅಷ್ಟೇ. ಅವ್ರಿಗಿಂತ ಜಾಸ್ತಿ ನಾನೇ ಜಗಳ ಮಾಡೋದು, ನಂದೇ ಸ್ವಲ್ಪ ವಾಯ್ಸ್ ರೇಸು ನನಗಿಂತ ಹೆಚ್ಚಾಗಿ. ಆಮೇಲೆ ಅವ್ರ ಕೋಪ ಬರಲ್ವಾ ಅಂತಂದರೆ ಅವ್ರಿಗೂ ಕೋಪ ಅನ್ನೋದು ಬರುತ್ತೆ, ಆ್ಯಂಡ್ ಅವ್ರಿಗಿಂತ ಹೆಚ್ಚಾಗಿ ನನಗೂ ಕೋಪ ಅನ್ನೋದು ಬರುತ್ತೆ. ಸೊ ಎಲ್ಲರೂ ಅವ್ರದ್ದೇ ಆದ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ಹಂಗಂತ ಅಂದ್ಬಿಟ್ಟು ಎಲ್ಲ ಟೈಮಲ್ಲೂ ಎಲ್ಲರ ಮುಂದೆ ಕೋಪ ಮಾಡ್ಕೊಳ್ಳಲ್ಲ ನಾನು. ಎಲ್ಲಿ ಹೆಂಗಿರಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಸೊ ಅಂದರೆ ಹೆಂಗಪ್ಪ ಅಂದರೆ ಸ್ಕೋಪ್ ಮೇಂಟೆನೆನ್ಸು ಇವೆಲ್ಲ ನನಗೆ ಮಾಡೋಕ್ಕೆ ಬರಲ್ಲ. ಸ್ಟ್ರೈಟ್ ಫಾರ್ವರ್ಡು ಏನಾದರೂ ಹೇಳಬೇಕು, ಯಾರಿಗಾದ್ರೂ ಹೇಳಬೇಕು ಅಂದರೆ ಸ್ಟ್ರೈಟಾಗಿ ಹೇಳ್ಬಿಡ್ತೀನಿ ಅಲ್ಲೇ. ಅವ್ರು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಸ್ಟ್ರೈಟಾಗಿ ಹೇಳ್ತೀನಿ. ಯಾಕಂದರೆ ಹಿಂದೆ ಒಂದು ಮುಂದೆ ಒಂದು ನನಗೆ ಮಾತಾಡೋಕ್ಕೆ ಬರಲ್ಲ. ಶಿವ ಅವ್ರ ಜೊತೆನೂ ನಾನು ಅದೇ ರೀತಿ, ಅವ್ರೇನಾದ್ರು ಮಿಸ್ಟೇಕ್ಗಳು ಮಾಡ್ತು ಅಂದರೆ ಅವ್ರ ಜೊತೆ ಓಪನ್ ಅಪ್ ಆಗಿ ಹೇಳ್ತೀನಿ, ಈ ಥರ ಮಾಡ್ತಾಯಿದ್ಯಾ, ಇದು ಸರಿ ಇಲ್ಲ, ಸೊ ತಿದ್ಕೋ, ಹಾಗೆ ಹೀಗೆ ಅಂತ ಹೇಳ್ತೀನಿ. ಈ ಥರ ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಗಾಡಿ ಸ್ಲೋಗೆ ಹೋಗ್ತಾಯಿದ್ದೀವಿ. ಫೋನ್ ಇಡು, ನಾನೇನೋ ಹಿಂದೆ ಕೂತಿದ್ದೀನಿ, ನೀನು? RCB ಎಷ್ಟು ಕ್ರೇಜ್ ಐತೆ ಅಂದರೆ ಡ್ರೈವ್ ಮಾಡ್ತಾಯಿದ್ರು ಬಿಡ್ತಾ ಇಲ್ಲ ಫೋನ್ ನೋಡೋದನ್ನು, ಅಷ್ಟು ಕ್ರೇಜು RCB match ಮೇಲೆ. ನಿಜ ಶಿವು ಅವರು ನಾನು ಏನು ಹೇಳಿದ ಮಾತೆಲ್ಲ ಕೇಳ್ತಾರೆ. ಈ RCB match ಬಂದಾಗ ಫೋನ್ ಒಂದು ಸ್ವಲ್ಪ ಅವಾಯ್ಡ್ ಮಾಡು, ನನ್ನ ಜೊತೆ ಮಾತಾಡೋ ಅಂದರೆ, ಇರು RCB match ಮುಗಿದ್ಬಿಡ್ಲಿ ಮಾತಾಡೋಣ ಅಂತ ಹೇಳ್ತಾರೆ. ಅಂದರೆ ಯಾವ ರೇಂಜಿಗೆ ಕ್ರೇಜ್ ಇರ್ಬೋದು ನೋಡಿ.
ಏ ಇವತ್ತು ಕ್ರೂಷಿಯಲ್ ಕಣೆ, ಗೆಲ್ಲೇಬೇಕು ಫೈನಲ್ಗೆ, ಇದಕ್ಕೆ ಕ್ವಾರ್ಟರ್ ಫೈನಲ್ಗೆ ಹೋಗುತ್ತೆ.
ಹೌದಾ? ಗೆಲ್ಲೇಬೇಕಾ? God bless you RCB.
ಸೊ RCB ಆದಷ್ಟು ಬೇಗ ಗೆಲ್ಲಿ. ಹುಡುಗರಿಗೆಲ್ಲ ಹಬ್ಬದ ಊಟ ಆಗ್ತಂಗೆ ಆಗ್ಬಿಡುತ್ತೆ ಅದು ಗೆದ್ದಿದ್ದ ದಿನ. ಸೊ ಅವ್ರು ಎಷ್ಟೇ ಸೋತ್ರೂ RCB ಮೇಲೆ ಕ್ರೇಜ್ ಹೋಗಿಲ್ಲ. ಇನ್ನು ಗೆದ್ಬಿಟ್ರಂತೂ ಅವ್ರನ್ನ ಎಲ್ಲಿಡ್ತಾರೆ ಅಂತ ನೀವೇ ಯೋಚನೆ ಮಾಡಿ. ಗರ್ಲ್ಸ್ RCB ಗೆದ್ದಾಗಲೇ ಅವರ ವ್ಯಾಲ್ಯೂನೇ ಆ ರೇಂಜ್ಗೆ ಹೋಗಿತ್ತು. ಇನ್ನು ಬಾಯ್ಸ್ ಏನಾದ್ರು RCB ಗೆದ್ಬಿಟ್ರಂತೂ ತುಂಬ ಕ್ರೇಜ್ ಅಂದರೆ ಕ್ರೇಜ್ ಇರುತ್ತೆ. ಇವಾಗಲೂ ಅಷ್ಟೇ ಕ್ರೇಜ್ ಇದೆ, ಇನ್ನೂ ತುಂಬ ಕ್ರೇಜ್ ಬರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿಂದು ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಸೊ ನಾನು ನೈಟ್ ಟೈಮೆಲ್ಲ ಹೋಗ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಸ್ವಲ್ಪ ಬೇಗನೆ ಬಂದರು, ಆದ್ರೂ ಏನೂ ಮಾಡೋಕ್ಕಾಗಲ್ಲ. ಸೊ ಶಿವವ್ರು ಬಂದಮೇಲೆ ನನಗೆ ಸ್ವಲ್ಪ ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗೋದಿಷ್ಟೊತ್ತಾಯಿತು. ಇನ್ನು ಮಂಡ್ಯದಲ್ಲಿ ಆಲ್ಮೋಸ್ಟ್ ಆರ್ಡ್ರ್ ಏನಾರು ಆರ್ಡರ್ ಬಂತು ಅಂದರೆ ಮಂಡ್ಯ ಬರಬೇಕು, ಇಲ್ಲಾಂದರೆ ಏನಾದ್ರೂ ಕೆಲಸ ಇತ್ತು, ಇಲ್ಲ ಅಮ್ಮನ ಮನೆಗೆ ಹೋಗಬೇಕು ಅಂದರೆ, ಇಲ್ಲ ಏನಾದರೂ ಹಾಸ್ಪಿಟಲ್ ಹೋಗಬೇಕು ಅಂದರೆ ಇನ್ನು ಮಂಡ್ಯ ಬರೋದಷ್ಟೇ, ಇನ್ನು ಯಾವ ರೀಸನ್ಸು ಇಲ್ಲ. ಸೊ ಇವಾಗ ನಾನು ಆಲ್ರೆಡಿ ಹೇಳಿದೆ ಊರು ಸಿಗೋವರೆಗೂ ಮಾತಾಡ್ತೀನಿ ಅಂತ. ಆಲ್ರೆಡಿ ನಮ್ಮ ಊರು ಸಿಕ್ತು. ಮಂಡ್ಯದಿಂದ ಇವಾಗ ಬಂದ್ವಲ್ಲ, ಅಷ್ಟೇ ಗ್ಯಾಪು ನಮ್ಮ ಊರು. ಸೊ ನಾನಿವಾಗ 3.5 ನಿಮಿಷದಿಂದ ಬಂದಿದ್ದೀನಿ ಅಲ್ವಾ, ಮಂಡ್ಯದಿಂದ ನಮ್ಮ ಊರಿಗೆ 3.5 ನಿಮಿಷಕ್ಕೆಲ್ಲ ಬಂದುಬಿಡ್ಬೋದು. ಅರೌಂಡ್ ಒಂದು 5 ನಿಮಿಷಕ್ಕೆಲ್ಲ ನಾವು ನಮ್ಮ ಊರು ರೀಚ್ ಆಗ್ಬೋದು. ನಮ್ಮ ಊರು ರೀಚ್ ಆದ್ವಿ ನಾವು. ಸೊ ಮಂಡ್ಯದಿಂದ ಒಂದು ಸ್ವಲ್ಪ ಈ ಥರ ಗದ್ದೆಗಳು ಗ್ಯಾಪ್ ಐತೆ ಅಷ್ಟೇ, ಅದು ಬಿಡ್ತು ಅಂದರೆ ಶಿವರ ಊರು. ಒಂದು 4 ಕಿಲೋಮೀಟರ್ ಆಗುತ್ತಾ ನಿಮ್ಮೂರು?
ಹಾಂ, 4 ಕಿಲೋಮೀಟ್ರ್.
4 ಕಿಲೋಮೀಟರ್ ಆಗುತ್ತೆ. ಬಟ್ ಇಲ್ಲಿವರೆಗೂ ಬಡಾವಣೆಗಳೆಲ್ಲ ಆಗ್ಬಿಟ್ಟಿದೆ. ಅದೆಲ್ಲ ಲೆಕ್ಕ ಹಾಕೊಂತು ಅಂತಂದರೆ, ಮಂಡ್ಯ ಎಂಡಿಂಗಿಂದ ಲೆಕ್ಕ ಹಾಕೋತು ಅಂತಂದರೆ ಇವಾಗ ಒಂದು 3 ಕಿಲೋಮೀಟರ್ ಬರ್ಬೋದು ಅಷ್ಟೇ. ಸೊ ಊರು ಸಿಕ್ತು. ಇವತ್ತಿನ ಡೇ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಇನ್ನೆಷ್ಟು ಸ್ಪೆಷಲ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ರೆಗ್ಯುಲರ್ ವ್ಲಾಗ್ಗಳು ಬರ್ತಾನೆ ಇರುತ್ತೆ. ಸೊ ನನ್ನ ವಿಡಿಯೋನ ಮಿಸ್ ಮಾಡ್ಕೊಳ್ದೆ ನೋಡಬೇಕು ಅನ್ನೋದಾದರೆ ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಬಟನನ್ನು ಕೂಡ ಕ್ಲಿಕ್ ಮಾಡಿಕೊಂಡ್ರೆ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ಆದ ತಕ್ಷಣ ನೀವೇ ನೋಡ್ಬೋದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye and love you all.